ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂತಂದರೆ, ದಕ್ಷಿಣ ದಿಕ್ಕಿಗೆ ರಸ್ತೆ ಐತಿ. ಬಂದಿಲ್ಲ. ಹೌದು, ಇವತ್ತು ವಾಕಿಂಗ್ ನಾನು ಬಂದಿಲ್ಲ. ಇವತ್ತು ನಾನು ಬೇರೆ ಕಡೆ ಹೊರಗಡೆ ಹೊಂಟೀನಿ. ಸೊ ಇವತ್ತಿನ ಪ್ಲ್ಯಾನ್, ನಾನು ಒಂದು ಇಡ್ಲಿ ವಡ ತೊಗೊಂಡೀನಿ, ಸಾಂಬಾರು ಡಿಪ್ ನೋಡ್ಬೋದು ನೀವು ಇಲ್ಲೇ. ಇದನ್ನು ತಿಂದು ಮುಗ್ಸೋದ್ರಾಗ ನಾನು ಪ್ಲ್ಯಾನನ್ನು ಕಂಪ್ಲೀಟ್ ಮಾಡಿರ್ತೀನಿ. ನೀವು ಪ್ಲ್ಯಾನ್ ನೋಡ್ರಿ. ಪ್ಲ್ಯಾನ್ ನೋಡಿ, ಇವತ್ತೇನು ಡಿಫ್ರೆಂಟ್ ಐತಂದ್ರೆ, ಒಂದು ಟಾಯ್ಲೆಟ್ ರೂಮ್ ಹೊರಗಡೆ ನಾವು ಕೊಟ್ಟೇವಿ. ಏನು ಉಳಿದಿದ್ದು ಎರಡು ಬೆಡ್ರೂಮ್ ಮತ್ತು ಒಂದು ಕಾಮನ್ ಟಾಯ್ಲೆಟ್ ಮತ್ತು ಬಾತ್ ಐತಿ. ಹಾಲ್, ಕಿಚನ್, ದೇವ್ರ ಮನೆ ಆ್ಯಸ್ ಯೂಶುವಲ್ ಐತಿ. ನೀವು ಪ್ಲ್ಯಾನ್ ನೋಡ್ರಿ. ಅಷ್ಟೇ ತನೊಳಗೆ ನಾನು ಇಡ್ಲಿ ವಡ, ಸಾಂಬಾರು ಡಿಪ್, ಇಂಥ ಥಂಡಿ ಒಳಗೆ ಮಸ್ತ್ ಮಜಾ ಬರ್ತೈತಿ ಸಾಂಬಾರು ಡಿಪ್, ಇಡ್ಲಿ ವಡ ತಿನ್ನಕ್ಕೆ. ಸೊ ತಿಂದು ಮುಗಿಸಿರ್ತೇನೆ. ಅಲ್ಲಿ ತನಕ ನೀವು ಪ್ಲ್ಯಾನ್ ನೋಡ್ರಿ. Let's get into the plan. Welcome to the plan. ಇವತ್ತು ಪ್ಲ್ಯಾನ್ ಸೈಜ್ ಏನಂದ್ರೆ 30x40, east facing door, but road south facing ನಿಮ್ಗೆ ರೋಡ್ ಇರ್ತೈತಿ. ಅಂದ್ರೆ ಇಲ್ಲೇ ನಿಮ್ಗೆ ಮೇನ್ ರೋಡ್ ಇದು. ಸೌತ್ ಫೇಸ್ ನಿಮ್ದು, ಸೌತಿಗೆ ನಿಮ್ದು ಮೇನ್ ರೋಡ್ ಐತಿ. ಸೊ ನಿಮ್ದು ಈಸ್ಟ್ ಫೇಸಿಂಗ್ ನಿಮ್ದು ಮೇನ್ ಡೋರ್ ಐತಿ. ಇಲ್ಲ ಡೈರೆಕ್ಷನ್ ಹಾಕಿ ತೋರಿಸ್ತೀನಿ ಒಂದ್ಸಲ. ಇದು ನಿಮ್ದು ಸೌತ್, ಇದು ನಾರ್ತ್, ಇದು ಈಸ್ಟ್, ಅಗೇನ್ ಇದು ವೆಸ್ಟ್. ಓಕೆ, ನೆಕ್ಸ್ಟ್ ಇದನ್ನ ಒಂದ್ಸಲ ಪ್ಲ್ಯಾನ್ ನೋಡ್ಕೊಳ್ರಿ ಕಂಪ್ಲೀಟಾಗಿ. ನೆಕ್ಸ್ಟ್ ಇದನ್ನು ಝೂಮ್ ಇನ್ ಮಾಡಿ ಒನ್ ಬೈ ಒನ್ ಕಂಪ್ಲೀಟಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. ನಾನೀಗ ಝೂಮ್ ಇನ್ ಮಾಡತ್ತೀನಿ. ನಿಮ್ದು ಸೌತ್ ಸೈಡ್ ಮೇನ್ ರೋಡ್ ಐತಿ. ನೀವು ಇಲ್ಲೇ ಒಳಗೆ ಬರ್ತೀರಿ ಮೇನ್ ಗೇಟಿಂದ. ಇದು ನಿಮ್ದು ಮೇನ್ ಗೇಟ್. ಎಷ್ಟು ಐತಪ್ಪ ಜಾಗ ಅಂದ್ರೆ 5 ಫೀಟ್ ನಿಮ್ಗೆ ಇಲ್ಲಿ ಮೇನ್ ಗೇಟ್ ಸಿಗ್ತೈತಿ. ಇಲ್ಲಿ ಒಳಗೆ ಬಂದ ತಕ್ಷಣ ನಿಮ್ಗೆ ಇಲ್ಲೇ ನೋಡ್ಬೋದು, ನಿಮ್ಗೆ ಸ್ಟೇರ್ಕೇಸ್ ಐತಿ. ಸ್ಟೇರ್ಕೇಸದ್ದು ಎಷ್ಟೈತಿ ಅಂದ್ರೆ ಸೈಜ್ 6 ಫೀಟ್ 6 ಇಂಚ್ ಐತಿ. ಇಲ್ಲೇ ನಿಮ್ಗೆ ಲ್ಯಾಂಡಿಂಗ್ ಇದು 3 ಫೀಟ್ ಐತಿ. ಅಗೇನ್ ನೀವು ಇಲ್ಲೇ ಕ್ಲಾಕ್ವೈಸ್ ಡೈರೆಕ್ಷನ್ದಾಗ ತಿರ್ಕೊಂಡು ಮೇಲ್ಗಡೆ ನೀವು ಟೆರೆಸಿಗೆ ಹೋಗಬಹುದು. ನೆಕ್ಸ್ಟ್ ಇಲ್ಲೇ ನಾವು ವಾಸ್ತು ಪ್ರಕಾರ ಕ್ಲಾಕ್ವೈಸ್ ಡೈರೆಕ್ಷನ್ ಕರೆಕ್ಟ್ ಐತಿ. ಆ್ಯಂಡ್ ಅಗೇನ್ ಇನ್ನೊಂದು ನಾವು ಇಳಿದು ಬರೋದು ಡೈರೆಕ್ಷನ್ ನೋಡೋದಾದ್ರೆ, ಈಗ ವಾಪಸ್ ನಾವು ಮೇಲ್ಗಡೆಯಿಂದ ಇಳಿದು ಹಿಂಗೆ ಬರೋದು ನೋಡೋದಾದ್ರೆ, ನಾವು ಈಸ್ಟ್ ಫೇಸಿಂಗ್ ಆಗಿ ಮುಖ ಮಾಡಿ ಕೆಳಗಡೆ ಹೋಗ್ತೀವಿ. ಸೊ ಅದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ಇಲ್ಲಿಂದ ಸೀದಾ ಬರ್ತೀವಿ ನಾವು ಹಂಗೆ. ಇದು ಸೌತ್ ಫೇಸ್ ಆಗಿದ್ರ ಸೈಟ್ ಆಗಿರೋದ್ರಿಂದ ನಾವು ನಾರ್ತ್ ಕಾರ್ನರಿಗೆ ಬರ್ತೀವಿ. ಅಂದ್ರೆ ಸೈಟಿಂದ ನಾರ್ತ್ ಸೈಡ್, ಅಂದ್ರೆ ಈ ಕಡೆ ಎಂಡಿಗೆ ನಾವು ಬರ್ತೀವಿ. ಈ ಎಂಡ್ ನಿಮ್ದು ನಾರ್ತ್ ಆಗಿರ್ತೈತಿ, ಅವಾಗ ಈ ಕಡೆ ನಿಮ್ದು ಈಸ್ಟ್ ಆಗಿರ್ತೈತಿ. ಸೊ ನಿಮ್ದು ಮೇನ್ ಡೋರ್ ಯಾವ ಡೈರೆಕ್ಷನ್ಗೆ ಐತೆ ಅಂದ್ರೆ ನಾರ್ತ್ ಈಸ್ಟ್ ಡೈರೆಕ್ಷನಿಗೆ ನಿಮ್ದು ಇಲ್ಲೇ ಮೇನ್ ಡೋರ್ ಇಲ್ಲೈತಿ. ಓಕೆ, ಇಲ್ಲಿ ಮೇನ್ ಡೋರಿಂದ ಒಳಗಡೆ ಬಂದ ಕೂಡಲೇ ನಿಮ್ಗೆ ಒಂದು ದೊಡ್ಡದ ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ ಎಷ್ಟೈತೆ ಅಂದ್ರೆ ಅಗಲಕ್ಕೆ 10 ಫೀಟ್ ಐತಿ, ಉದ್ದಕ್ಕೆ 18 ಫೀಟ್ ನಿಮ್ಗೆ ಲಿವಿಂಗ್ ರೂಮ್ ಸಿಗ್ತೈತಿ. ಇದ್ರೊಳಗೆ ನೀವು ಬೇಕಂದ್ರೆ ಒಂದು ಸ್ಮಾಲ್ ಡೈನಿಂಗ್ ಕೂಡ ಇಲ್ಲೇ ಮಾಡ್ಕೋಬಹುದು ನೀವು. ಇಲ್ಲಿ ಕೂಡ ನೀವು ಡೈನಿಂಗ್ ಪ್ರೊವಿಷನ್ ಕೊಡಬಹುದು. ನೆಕ್ಸ್ಟ್ ಲಿವಿಂಗ್ ರೂಮಿಂದ ಈ ಕಡೆ ಅಗೇನ್ ನೀವು ಸೌತ್ ಸೈಡ್ ಬರತ್ತೀರಿ. ಈಗ ಇಲ್ಲಿ ನಾರ್ತ್ ಸೈಡಿಂದ ಸೌತ್ ಸೈಡ್ ಬಂದರೆ ನಿಮ್ಗೆ ಅಗೇನ್ ಇಲ್ಲಿ ಸೌತ್ ಈಸ್ಟ್ ಕಾರ್ನರ್ ನಿಮ್ಗೆ ಕಿಚನ್ ಇಲ್ಲೇ ಸಿಗ್ತೈತಿ. ಕಿಚನ್ದ ಡೈಮೆನ್ಷನ್ ಎಷ್ಟೈತೆ ಅಂದ್ರೆ ಅಗಲಕ್ಕೆ 10 ಫೀಟ್ ಐತಿ, ಆಮೇಲೆ ಉದ್ದಕ್ಕೆ 7.5 ಫೀಟ್ ನಿಮ್ಗೆ ಇಲ್ಲೇ ಕಿಚನ್ ಸೈಜ್ ಐತಿ. ನೆಕ್ಸ್ಟ್ ಇದೇನು ಎಲ್ ಶೇಪ್ದಾಗ ನೀವು ಡಾರ್ಕ್ ಬ್ಲೂ ಕಲರ್ದಾಗ ಏನು ನೋಡತ್ತಿರಲ್ಲ, ಇದು ನಿಮ್ದು ಕಿಚನ್ ಕಟ್ಟಿಯಾಗಿರ್ತೈತಿ. ಇದ್ರ ಸೈಜ್ ಎಷ್ಟೈತೆ ಅಂದ್ರೆ 18 ಇಂಚ್ ನಿಮ್ಗೆ ಇಲ್ಲೇ ಕಿಚನ್ ಕಟ್ಟಿದ ಅಗಲ ಇರ್ತೈತಿ. ಅಂದ್ರೆ 1.5 ಫೀಟ್ ನಿಮ್ಗೆ ಕಿಚನ್ ಕಟ್ಟಿ ಆತ. ಅಗೇನ್ ನೀವು ಈ ಕಡೆ ನಾರ್ತ್ ಈಸ್ಟ್ ಡೈರೆಕ್ಷನ್ ಕಡೆ ಬಂದ್ರಿ ಅಂದ್ರೆ ವಾಪಸ್ ಇಲ್ಲಿ ನಿಮ್ಗೊಂದು ಪೂಜಾ ರೂಮ್ ಸಿಗ್ತೈತಿ. ಪೂಜಾ ರೂಮ್ ಸೈಜ್ ಎಷ್ಟೈತಿ ಅಂದ್ರೆ 5 ಫೀಟ್ 6 ಇಂಚ್ ಅಗಲಕ್ಕೈತಿ, 3 ಫೀಟ್ ನಿಮ್ಗೆ ಉದ್ದಕ್ಕೈತಿ. ಈಗ ಇದನ್ನ ಚೇಂಜಸ್ ಏನೇನು ಮಾಡ್ಕೋಬೋದು ಅಂತೇಳಿ ನಾನು ಲಾಸ್ಟಿಗೆ ಹೇಳ್ತೇನಂತ. ನೆಕ್ಸ್ಟ್ ಅಗೇನ್ ನೀವು ಇಲ್ಲೇ ಕಿಚನಿಂದ ಹೊರಗೆ ಲಿವಿಂಗ್ ರೂಮ್ ಒಳಗೆ ಬಂದ್ರೆ ನಿಮ್ಗೆ ಇಲ್ಲೇ 3 ಫೀಟ್ ನಿಮ್ಗೆ ಇಲ್ಲೇ ಪ್ಯಾಸೇಜ್ ಓಪನ್ ಇರ್ತೈತಿ. ಇಲ್ಲಿಂದ ಬಂದು ನೀವು ಮಾಸ್ಟರ್ ಬೆಡ್ರೂಮ್ಗೆ ಆಕ್ಸೆಸ್ ತಗೋಬೋದು. ಮಾಸ್ಟರ್ ಬೆಡ್ರೂಮ್ ಸೈಜ್ ಎಷ್ಟೈತಿ ಅಂದ್ರೆ 9 ಫೀಟ್ ಅಗಲಕ್ಕೈತಿ, 11 ಫೀಟ್ ಇಲ್ಲೇ ಉದ್ದಕ್ಕೈತಿ. ನೋಡ್ಬೋದು, ಭಾಳ ದೊಡ್ಡ ಬೆಡ್ರೂಮ್ ಐತಿ ಇದು. ಸೊ ನೀವು ಇಲ್ಲೇ ವಾರ್ಡ್ರೋಬ್ ಅದನ್ನೆಲ್ಲ ಮಾಡ್ಕೋಬಹುದು. ಇಲ್ಲೇ ಪ್ಲೇಸಸ್ ನಿಮ್ಗೆ ಭಾಳ ಉಳಿತೈತಿ. ಅಗೇನ್ ನೀವು ಮಾಸ್ಟರ್ ಬೆಡ್ರೂಮಿಂದ ಹೊರಗೆ ಬಂದರೆ ಇಲ್ಲಿ ನೋಡ್ಬೋದು, ನೀವು ಮಾಸ್ಟರ್ ಬೆಡ್ರೂಮಿಂದ ಹೊರಗೆ ಬಂದರೆ ಇಲ್ಲಿ 3 ಫೀಟ್ ಪ್ಯಾಸೇಜ್ ನಿಮ್ಗೆ ಇರ್ತೈತಿ. ಸೊ ಇಲ್ಲಿಂದ ಡೈರೆಕ್ಟ್ ನೀವು ಹಿಂಗೆ ಬಂದ್ರೆ ಇಲ್ಲಿ ನಿಮ್ಗೆ ಗೆಸ್ಟ್ ಬೆಡ್ರೂಮ್ ಅಥವಾ ಚಿಲ್ಡ್ರನ್ ಬೆಡ್ರೂಮ್ ನಿಮ್ಗೆ ಇಲ್ಲೇ ಸಿಗ್ತೈತಿ. ಅದ್ರ ಸೈಜ್ ನೀವು ನೋಡ್ಬೋದು, 9 ಬೈ 9 ಐತಿ. ಅಂದ್ರೆ 9 ಫೀಟ್ ಅಗಲ, 9 ಫೀಟ್ ಉದ್ದ ಐತಿ. ನಿಮ್ಗೆ ಇಲ್ಲೂ ಕೂಡ ಸಾಕಷ್ಟು ಜಾಗ ಐತಿ. ನೀವು ಇಲ್ಲಿ ಬೇಕಂದ್ರೆ ವಾರ್ಡ್ರೋಬ್ ನೀವು ಇಲ್ಲೇ ಮಾಡ್ಕೋಬಹುದು. ಅಗೇನ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಟೈಪ್ ನೀವು ಡೋರ್ನ ಮಾಡ್ಕೋಬಹುದು. ನೀವು ಡೋರ್ ಇಲ್ಲಿ ಬೇಕಂದ್ರೆ ಇಲ್ಲಿ ಕೂಡ ಕೊಡ್ಬೋದು, ಅಥವಾ ನಮ್ಗೆ ಇಲ್ಲಿ ಬೇಕಂದ್ರೆ ಇಲ್ಲಿ ಕೂಡ ನೀವು ಡೋರ್ನ ಪ್ಲೇಸ್ ಮಾಡ್ಕೋಬಹುದು. ಎರಡು ಕಡೆ ನೀವು ಡೋರ್ನ ಪ್ಲೇಸ್ ಮಾಡ್ಕೋಬಹುದು. ನಾ ಏನು ಸಜೆಸ್ಟ್ ಮಾಡ್ತೇನೆ ಅಂದ್ರೆ ನೀವು ಡೋರ್ ಬೆಟರ್ ಇಲ್ಲೇ ಮಾಡ್ಕೊಳ್ರಿ. ಅಂದ್ರೆ ನಿಮ್ಗೆ ಈ ಏರಿಯಾ ಏನೈತಲ್ಲ ಕಂಪ್ಲೀಟ್ ನಿಮ್ಗೆ ಈ ಬೆಡ್ರೂಮಿಗೆ ಪ್ಯಾಸೇಜ್ ಒಳಗೆ ಸಿಕ್ಕಂಗೆ ಆಗ್ತೈತಿ. ಯೂಶ್ವಲಿ ನಾವೆಲ್ಲ ನೋಡ್ತೀವಿ. ಇಲ್ಲೇ ಏನು ಮಾಡ್ಬೋದು ನೀವು ಅಂತಂದ್ರೆ ಅಗೇನ್ ಇಲ್ಲೇ ವಾಲ್ ಒಳಗೆ ನೀವು ಒಂದು ಸ್ಮಾಲ್ ಡ್ರೆಸ್ ಎಲ್ಲ ಇಟ್ಕೊಳಕ ಇಲ್ಲೇ ಕಂಪಾರ್ಟ್ಮೆಂಟ್ ಮಾಡ್ಕೋಬಹುದು ನೀವು. ನೆಕ್ಸ್ಟ್ ಇಲ್ಲಿಂದ ಹೊರಗೆ ಬಂದ್ರೆ ನೀವು ಇಲ್ಲೊಂದು ಸ್ಮಾಲ್ ನಿಮ್ಗೆ ಟಾಯ್ಲೆಟ್ ಮತ್ತು ಬಾತ್ರೂಮ್ ಸಿಗ್ತೈತಿ. ಅದ್ರ ಸೈಜ್ ಎಷ್ಟೈತಿ ಅಂತಂದ್ರೆ ನಿಮ್ಗೆ 5 ಫೀಟ್ 6 ಇಂಚ್ ಅಗಲ ಐತಿ, ಆಮೇಲೆ 5 ಫೀಟ್ ಉದ್ದಕ್ಕೆ ನಿಮ್ಗೆ ಇಲ್ಲಿ ಸಿಗ್ತೈತಿ. ಸೊ ಇದು ನಿಮ್ಗೆ ಒಂದು ಮೀಡಿಯಂ ಸೈಜ್ ಏನಂತಂದ್ರೆ ಇದು ಟಾಯ್ಲೆಟ್ ಮತ್ತು ಬಾತ್ ಇಲ್ಲೇ ಐತಿ. ಇದಕ್ಕೆ ಇದು ಎರಡು ಬೆಡ್ರೂಮ್ಗೆ ಕಾಮನ್ ಐತಿ. ಅಗೇನ್ ನೀವು ಇಲ್ಲೇ ಬ್ಯಾಕ್ ಡೋರ್ ಐತಿ. ಹಿಂಗೆ ಸ್ಟ್ರೇಟ್ ಬಂದ್ರೆ ಪ್ಯಾಸೇಜ್ ಅಂತ ಇದು ನಿಮ್ದು ಬ್ಯಾಕ್ ಡೋರ್. ಇಲ್ಲೇ ಈ ಬ್ಯಾಕ್ ಡೋರ್ ಇಂದ ನೀವು ಹೊರಗೆ ಹೋಗಿ ಇಲ್ಲಿ ನಿಮ್ದು ಏನ್ ರೀತಿ ಕಾಂಪೌಂಡ್ ಇದೆ ನಿಮ್ದು, ಇದು ಕಾಂಪೌಂಡ್ ಇದೆ, ಇದು ನಿಮ್ದು ಏರಿಯಾ ಇದೆ. ಇಲ್ಲೇ ನೀವು ನೋಡ್ಬೋದು, ಇಲ್ಲಿ ಇಷ್ಟು ಜಾಗ ಬಿಟ್ಟೈತಿ. 3 ಫೀಟ್ ನಿಮ್ಗೆ ಇಲ್ಲೇ ಜಾಗ ಬಿಟ್ಟೈತಿ. ಎದಕ್ಕೆ 3 ಫೀಟ್ ಬಿಟ್ಟೈತಿ ಅಂದ್ರೆ ನೀವು ಈ ಕಡೆಯಿಂದ ಬಂದು ಇಲ್ಲೇ ನಾರ್ತ್ ವೆಸ್ಟ್ ಕಾರ್ನರ್ನಾಗ ನಿಮ್ಗೆ ಒಂದು ಏನೈತೆ ಅಂದ್ರೆ ಟಾಯ್ಲೆಟ್ ಐತಿ. ಇದನ್ನ ನೀವು ಬೇಕಂದ್ರೆ ಇಂಡಿಯನ್ ಟಾಯ್ಲೆಟ್ ಕೂಡ ಮಾಡ್ಕೋಬಹುದು. ಮನೆಯಿಂದ ಹೊರಗಿರ್ತೈತಿ ಇದು, ಅಂದ್ರೆ ನಿಮ್ಮ ಕಾಂಪೌಂಡ್ ಒಳಗೆ ಇರ್ತೈತಿ, ಬಟ್ ನಿಮ್ದು ಇಲ್ಲಿ ಮೇನ್ ವಾಲ್ ಏನದವಲ್ಲ ವಾಲಿಂದ ಇದು ಹೊರಗಡೆ ಇರ್ತೈತಿ. ಸೊ ಇದನ್ನ ನೀವು ಆಕ್ಸೆಸ್ ಹೊರಗೆ ಹೋಗಿ ಇಲ್ಲೇ ಮಾಡ್ಕೋಬಹುದು. ಇದ್ರ ಸೈಜ್ ಎಷ್ಟೈತೆ ಅಂದ್ರೆ ಅಗಲಕ್ಕ ಇದು 3 ಫೀಟ್ ಐತಿ, ಉದ್ದ ಇಲ್ಲಿಂದ ಇಲ್ಲಿಗೆ 5 ಫೀಟ್ ನಿಮ್ಗೆ ಈ ಟಾಯ್ಲೆಟ್ ರೂಮ್ ಸಿಗ್ತೈತಿ. ಇದು ನೀವು ನೋಡಬಹುದು. ಇಲ್ಲೇ ಒಂದ ನಿಮ್ಗೆ ಏನಂತಂದ್ರೆ ಕಾಮನ್ ಆಗಿ ಬಾತ್ರೂಮ್ ಮತ್ತು ಟಾಯ್ಲೆಟ್ ಒಳಗಡೆ ಐತಿ, ಇನ್ನೊಂದು ನೀವು ಹೊರಗೆ ಐತಿ. ಓಕೆ, ನೆಕ್ಸ್ಟ್ ಇನ್ನು ಡೋರ್ ಸೈಜಸ್ ಎಷ್ಟೆಷ್ಟು ಐತೆ ಅಂತೇಳಿ ನೋಡೋದಾದ್ರೆ ಇಲ್ಲೇ ನೋಡ್ಬೋದು ನೀವು. ಫಸ್ಟಿಗೆ ಮೇನ್ ಡೋರ್ ನಿಮ್ಗೆ ಆ್ಯಸ್ ಯೂಶುವಲ್ 3 ಫೀಟ್ 6 ಇಂಚ್ ಇರ್ತೈತಿ ಅಗಲಕ್ಕೆ, ಮತ್ತು ಆಮೇಲೆ ಹೈಟ್ 7 ಫೀಟ್ ಇರ್ತೈತಿ. ನೆಕ್ಸ್ಟ್ ಇಲ್ಲಿ ಪೂಜಾ ರೂಮಿಗೆ ನೀವು 3 ಫೀಟ್ ಡೋರ್, ಡಬಲ್ ಡೋರ್ ನೀವು ಇಲ್ಲೇ ಮಾಡ್ಕೋಬಹುದು. ಕಿಚನ್ ಇದು ಓಪನ್ ಬಿಟ್ಟಿರ್ತೈತಿ ಇಲ್ಲೇ. ಅಗೇನ್ ನೀವು ಇಲ್ಲಿ ನೋಡ್ರಿ, ಇಲ್ಲೇ ಸ್ವಲ್ಪ ಜಾಗ ಐತಲ್ಲ, ಇಲ್ಲೇ ನೀವೇನು ಮಾಡ್ಕೋಬಹುದು ಅಂದ್ರೆ ಇದನ್ನ ಕಿಚನ್ ಕೌಂಟರ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ನೀವು ಕಿಚನ್ ಕೌಂಟರ್ ಮಾಡಿದ್ರೆ ಇಲ್ಲೆಲ್ಲ ನೀವು ಟಿಫನ್ ಮಾಡಿದ್ದು ಅಥವಾ ಅಡುಗೆ ಮಾಡಿದ್ದು ಇದ್ರ ಮೇಲೆ ಎಲ್ಲ ಇಡಬಹುದು ನೀವು. ನೆಕ್ಸ್ಟ್ ಇಲ್ಲೇ ಬಂದ್ರೆ ಬೆಡ್ರೂಮ್ ಡೋರ್ ನಿಮ್ಗೆ 3 ಫೀಟ್ ಅಗಲ ಇರ್ತೈತಿ, 7 ಫೀಟ್ ಹೈಟ್ ಇರ್ತೈತಿ. ಅಗೇನ್ ಇದು ಬೆಡ್ರೂಮ್ ಕೂಡ ನಿಮ್ಗೆ 3 ಫೀಟ್ ಅಗಲ ಇರ್ತೈತಿ, 7 ಫೀಟ್ ಹೈಟ್ ಇರ್ತೈತಿ. ಇಲ್ಲೇನೈತಲ್ಲ ಈ ಡೋರ್ ನಿಮ್ಗೆ 2.5 ಫೀಟ್ ಅಗಲ ಇರ್ತೈತಿ, 7 ಫೀಟ್ ಹೈಟ್ ಇರ್ತೈತಿ. ಅಗೇನ್ ನೀವು ಇಲ್ಲೇ ಬ್ಯಾಕ್ ಡೋರ್ ನಿಮ್ಗೆ 3 ಫೀಟ್ ಅಗಲ ಇರ್ತೈತಿ, 7 ಫೀಟ್ ಹೈಟ್ ಇರ್ತೈತಿ. ಇದು ಅಗೇನ್ ಟಾಯ್ಲೆಟ್ ಇದೆ, ನಿಮ್ಗೆ 2.5 ಇರ್ತೈತಿ. ನೆಕ್ಸ್ಟ್ ನಾವಿಲ್ಲೇ ನೋಡೋದಾದ್ರೆ ನಂಬರ್ ಆಫ್ ಡೋರ್ಸ್ ಯಾವಾಗಲೂ ವಾಸ್ತು ಪ್ರಕಾರ ಏನಿರ್ಬೇಕಂದ್ರೆ ಇವನ್ ನಂಬರ್ ಇರ್ಬೇಕು. ಅಂದ್ರೆ 4, 6, 8, 10 ಈ ರೀತಿ ಇರ್ಬೇಕು. ಸೊ ಇಲ್ಲಿ ಎಷ್ಟು ಅದಾವು ನೋಡೋಣ ಬರ್ರಿ. ಈಗ ಇದನ್ನ ಯಾಕೆ ಹೇಳತ್ತೇನಂದ್ರೆ ಇಲ್ಲೊಂದು ಎಕ್ಸ್ಪ್ಲೇನ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ತೀನಿ ಅದಕ್ಕೆ ಅನ್ನೋದು. ಇದು 1 ಡೋರ್, 2 ಡೋರ್, ಇಲ್ಲಿ 3 ಡೋರ್, ಇಲ್ಲಿ 4 ಡೋರ್, 5 ಡೋರ್, 6 ಡೋರ್. ಓಕೆ, ಇಲ್ಲಿ ಒಂದು 7 ಡೋರ್, ಟೋಟಲ್ 7 ಡೋರ್ ಅದಾವ. ನಾವು ವಾಸ್ತು ಪ್ರಕಾರ ಡೋರ್ನ ಹೆಂಗೆ ಕೌಂಟ್ ಮಾಡ್ತೀವಿ ಅಂದ್ರೆ ನಮ್ಮ ಮನಿ ವಾಲ್ ಒಳಗೆ ಎಷ್ಟು ಅದಾವು ಅವನಷ್ಟ ಕೌಂಟ್ ಮಾಡ್ಕೊಂತೀವಿ ನಾವು. ಸೊ ಅವಾಗ ಏನಾಕೈತಿ, ಇದು 1, 2, 3, 4, 5, 6 ನಿಮ್ಗೆ ಕರೆಕ್ಟಾಗಿ ಮತ್ತು ಇವನ್ ನಂಬರ್ ಆಗಿ ನಿಮ್ಗೆ ಮನಿ ಒಳಗೆ ಡೋರ್ಸ್ ಸಿಗ್ತವು. ಮನೆಯಿಂದ ಹೊರಗಿಂದ ಡೋರ್ ನಾವು ಅದನ್ನ ಕೌಂಟ್ ಮಾಡೋದಿಲ್ಲ ನಾವು ವಾಸ್ತು ಪ್ರಕಾರ ಹೋದಾಗ. ಸೊ ಅದಕ್ಕೆ ನಾವು ಇದನ್ನ ಡೋರ್ ನಾವಿಲ್ಲಿ ಕೊಡ್ಬೋದು, ಏನೋ ಪ್ರಾಬ್ಲಮ್ ಇಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಯಾವುದೇ ಡೋರ್ನ ನಾವು ರಿಮೂವ್ ಮಾಡೋಂಥದ್ದು ಬೇಕಾಗಂಗಿಲ್ಲ. ಈ ಡೋರು ನಮ್ಗೆ ಅವಾಗ ಕೌಂಟ್ ಆಗೋದಿಲ್ಲ. ಸೊ ಇದು ಮನೆಯಿಂದ ಹೊರಗಿರ್ತೈತಿ. ನಾವು ಈಗ ಎಷ್ಟು ವಿಂಡೋಸ್ ಅದ ನೋಡಿಬಿಡೋಣ. 1, 2, 3, 4, 5, 6, 7, 8, 9 ವಿಂಡೋಸ್ ಅದಾವು ಮನೆಗೆ. ನೀವು ಏನು ಮಾಡ್ಬೋದು ಅಂತಂದ್ರೆ ಇಲ್ಲೇ ವಿಂಡೋಸ್ 9 ಬಂದವು. ಅದಕ್ಕೆ ನೀವು ಇಲ್ಲೇ ಏನೈತಲ್ಲ ಈ ಮಾಸ್ಟರ್ ಬೆಡ್ರೂಮ್ ಒಳಗೆ ನಿಮ್ಗೆ ಇಲ್ಲೇ ವಿಂಡೋ ಐತಿ, ವಿಂಡೋ ಮೇಲೆ ಇನ್ನೊಂದು ಸ್ಮಾಲ್ ವೆಂಟಿಲೇಷನ್ ಬರ್ತೈತಲ್ಲ, ಅದನ್ನು ನೀವು ಕೌಂಟ್ ಮಾಡಿದ್ರೆ ಅಗೇನ್ ನಿಮ್ಗೆ ಇವನ್ ನಂಬರ್ಸ್ ಬರ್ತವೆ. ಇವು ಹೆಂಗೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಈಗ ಇದ್ರ ಮೇಲೆ ಒಂದು ವೆಂಟಿಲೇಷನ್ ಇರ್ತೈತಿ, ಅಗೇನ್ ಇದ್ರ ಮೇಲೆ ಒಂದು ವೆಂಟಿಲೇಷನ್, ಇದ್ರ ಮೇಲೆ ಒಂದು ವೆಂಟಿಲೇಷನ್, ಇಲ್ಲೊಂದು ವೆಂಟಿಲೇಷನ್, ಇಲ್ಲೊಂದು ವೆಂಟಿಲೇಷನ್, ಇಲ್ಲೂ ಕೂಡ ವೆಂಟಿಲೇಷನ್ ಮಾಡ್ಕೋಬಹುದು ನೀವು, ಇಲ್ಲಿ ವೆಂಟಿಲೇಷನ್ ಮಾಡ್ಕೋಬಹುದು. ಇಲ್ಲೇ ನಿಮ್ಗೆ ವೆಂಟಿಲೇಷನ್ ಬರಂಗಿಲ್ಲ, ಯಾಕಂತಂದ್ರೆ ಇಲ್ಲೇ ನಿಮ್ದು ಸ್ಟೇರ್ಕೇಸ್ ಬರ್ತೈತಿ. ಸೊ ಅವಾಗ ಎಷ್ಟು ಆಕೈತೆ ಅಂದ್ರೆ ನಿಮ್ಗೆ ಇವನ್ ನಂಬರ್ಗೆ ಬರ್ತಾವು. ಇನ್ನೊಂದ್ಸಲ ಹೆಂಗಂತೇಳಿ ಕೌಂಟ್ ಮಾಡಿ ಹೇಳ್ತೀನಿ. ವಾಸ್ತು ಪ್ರಕಾರ ಇದು ಕರೆಕ್ಟಾಗಿ ಇರ್ತೈತಿ ನೋಡ್ರಿ. ಫಸ್ಟ್ ವಿಂಡೋಸ್ ಕೌಂಟ್ ಮಾಡ್ರಿ. 1, 2, 3, 4, 5, 6, 7, 8 ವಿಂಡೋ ಅದಾವ. ಓಕೆ, ವೆಂಟಿಲೇಷನ್ ಒಂದೈತಿ, 9 ಆತು. ಈ ವಿಂಡೋ ಮೇಲೆ ಇನ್ನೊಂದು ವೆಂಟಿಲೇಷನ್ 10, ಆಮೇಲೆ ಈ ವಿಂಡೋ ಮೇಲೆ ಇನ್ನೊಂದು ವೆಂಟಿಲೇಷನ್ 11, ಈ ವಿಂಡೋ ಮೇಲೆ ಇನ್ನೊಂದು ವೆಂಟಿಲೇಷನ್ 12, ಈ ವಿಂಡೋ ಮೇಲೆ ಇನ್ನೊಂದು ವೆಂಟಿಲೇಷನ್ 13, ಸೇಮ್ ಇಯರ್ 14, 15, 16. ಈ ವಿಂಡೋ ಮೇಲೆ ನಮ್ಗೆ ವೆಂಟಿಲೇಷನ್ ಬರಂಗಿಲ್ಲ, ಯಾಕಂದ್ರೆ ಇಲ್ಲಿ ಸ್ಟೇರ್ ಕೇಸ್ ಇರ್ತೈತಿ. ಸೊ ಅಗೇನ್ ನಿಮ್ಗೆ ಇವು ಇವನ್ ನಂಬರ್ ಆಫ್ ವಿಂಡೋಸ್ ಇಲ್ಲೇ ಬರ್ತಾವು. ಈ ವಿಂಡೋನ ನಾವು ಕೌಂಟ್ ಮಾಡಂಗಿಲ್ಲ, ಯಾಕಂದ್ರೆ ಇದು ಮನೆಯಿಂದ ಹೊರಗೈತಿ. ಇದು ವಿಂಡೋ ಅಂದ್ರೆ ವೆಂಟಿಲೇಷನ್ ವಿಂಡೋ ಇದೆ. ಸೊ ಇದು ವಿಂಡೋ ಸೈಜ್ ಏನಂತಂದ್ರೆ ನಾವಿಲ್ಲಿ ನೋಡೋದಾದ್ರೆ ಇದು 4x4, ಇದು 4x4, again ಇದು 4 ಫೀಟ್ ಬೈ 4 ಫೀಟ್, ಅಂದ್ರೆ ಅಗಲ 4 ಫೀಟ್, ಹೈಟ್ 4 ಫೀಟ್. ಇಲ್ಲೇ ನೀವು 4 ಫೀಟ್ ಅಗಲ ಮಾಡ್ಕೊಂಡು 3 ಫೀಟ್ ಹೈಟ್ ಮಾಡ್ಕೋಬಹುದು. ಇದನ್ನು ನೀವು 4 ಫೀಟ್ ಅಗಲ ಮಾಡ್ಕೊಂಡು 3 ಫೀಟ್ ಹೈಟ್ ಮಾಡ್ಕೋಬಹುದು. ಸಿ ಅಗೇನ್ ಇಲ್ಲೇ 4x4, ಇದು 4x4, ಇದು ವೆಂಟಿಲೇಷನ್ ನಿಮ್ಗೆ 2x2 ಇರ್ತೈತಿ. ನೆಕ್ಸ್ಟ್ ಇದು 4x4, ಇದು ಹೊರಗಿಂದ ಕೂಡ ನಿಮ್ಗೆ 2x2 ಇರ್ತೈತಿ. ಇಲ್ಲಿ ನೀವು ಆಫ್ಸೆಟ್ ನೋಡೋದಾದ್ರೆ 1.5 ಫೀಟ್ ನಿಮ್ಗೆ ಈ ಕಡೆ ಆಫ್ಸೆಟ್ ಸಿಗ್ತೈತಿ. ನೆಕ್ಸ್ಟ್ ಹಿಂದೆ ನಿಮ್ಗೆ 3 ಫೀಟ್ ಆಫ್ಸೆಟ್ ಐತಿ. ಇಲ್ಲೇ ಮನಿ ಎದುರುಗಡೆ ನಿಮ್ಗೆ 5 ಫೀಟ್ ಪ್ಯಾಸೇಜ್ ಸಿಗ್ತೈತಿ. ಇಲ್ಲೇ ಈ ಪ್ಯಾಸೇಜನ್ನು ನೀವು 4 ಫೀಟ್ 6 ಇಂಚ್ ಕೂಡ ಮಾಡ್ಕೋಬಹುದು. 5 ಫೀಟ್ ಇದ್ರೆ ನಿಮ್ಗೆ ಆರಾಮಾಗಿ ಆಕ್ಸೆಸ್ ಮಾಡ್ಕೋಬಹುದು ಇದನ್ನ. 5 ಫೀಟ್ ಆದ್ರೆ ಇಬ್ರು ಆರಾಮಾಗಿ ಎದುರ ಬದ್ರ ಹೋಗಬಹುದು. ನೆಕ್ಸ್ಟ್ ಇಲ್ಲೇ ನೋಡೋದಾದ್ರೆ ನಿಮ್ಗೆ 6 ಫೀಟ್ 6 ಇಂಚ್ ಇರ್ತೈತಿ. ಇಲ್ಲೇ ಕಾರ್ ಪಾರ್ಕಿಂಗ್ ಬರೋದಿಲ್ಲ, ಯಾಕಂದ್ರೆ ಇದು ಸೌತ್ ಫೇಸಿಂಗ್ ರೋಡ್ ಆಗೈತಿ. ನಾವು ಈಸ್ಟ್ ಫೇಸ್ ಒಳಗೆ ಮನಿ ನಾವಿಲ್ಲೇ ಸೆಟ್ ಮಾಡಕತ್ತೀವಿ, ಅದಕ್ಕೋಸ್ಕರ ಇಲ್ಲಿ ಕಾರ್ ಪಾರ್ಕಿಂಗ್ ಬರಂಗಿಲ್ಲ. ನೀವು ಬೈಕ್ನ ಇಲ್ಲೇ ಪಾರ್ಕ್ ಮಾಡ್ಕೋಬಹುದು. ಒಂದು ಬೈಕ್ ಪಾರ್ಕ್ ಮಾಡೋಷ್ಟು ಒಂದು ಅಥವಾ ಎರಡು ಬೈಕ್ ಇಲ್ಲೇ ಆರಾಮಾಗಿ ನೀವು ಪಾರ್ಕ್ ಮಾಡ್ಕೋಬಹುದು. ಸೊ ಇದು ಇವತ್ತಿನ ಪ್ಲ್ಯಾನ್ ಆಗಿತ್ತು. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾನ್ಸ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ ನನ್ನ ಚಾನಲ್ ಒಳಗೆ, Nrupatunga Official ಒಳಗೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಗೇನ್ ನಾನು ಏನು ಹೇಳೋದು ಅಂತಂದ್ರೆ ಈ ಪ್ಲ್ಯಾನನ್ನು ನೀವು ಆದಷ್ಟು ಶೇರ್ ಮಾಡಿರಿ. ಯಾಕಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ನೀವು ಆಗಲಿ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರು ಮನೆ ಕಟ್ಟಿಸಾತಿದ್ರೆ ಅವರಿಗೆ ಇದನ್ನು ರೆಫರೆನ್ಸ್ ಆಗಿ ತೋರಿಸ್ರಿ. ಅವರಿಗೆ ಮನೆ ಕಟ್ಟಬೇಕಾದ್ರೆ ಇದು ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಪ್ಲ್ಯಾನನ್ನು ಎಂಡ್ ಮಾಡ್ತೀನಿ. ಸ್ವಲ್ಪ ಲೆಂದಿ ಐತಿ ಇವತ್ತಿನ ಪ್ಲ್ಯಾನ್, ಬಟ್ ಇದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡೋದ್ರ ಸಂಬಂಧ ಪ್ಲ್ಯಾನ್ ಲೆಂದಿ ಆಗೈತಿ. ಸೊ ಎಲ್ಲರಿಗೂ take care, bye bye, see you, ಶುಭ ದಿನ.
ಸೊ ನಂದು ಇಡ್ಲಿ ವಡ ತಿನ್ನೋದು ಕಂಪ್ಲೀಟ್ ಆಯ್ತು, ಪ್ಲ್ಯಾನ್ ಕೂಡ ಕಂಪ್ಲೀಟ್ ಆಗೈತಿ. ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಹಿಂಗೆ ಡೈಲಿ ಹೊಸ ಹೊಸ ಪ್ಲ್ಯಾನ್ಸಿಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ.